ಗ್ಯಾಸ್ ಗೀಸರ್ ಬಳಸಿ ಸ್ನಾನ ಮಾಡುವ ಮುನ್ನ ಎಚ್ಚರ, ಕೊಂಚ ಎಡವಟ್ಟಾದ್ರೂ ಹಾರಿ ಹೋಗುತ್ತೆ ನಿಮ್ಮ ಪ್ರಾಣ. ಅನಿಲ ಸೋರಿಕೆಯಿಂದ ಉಸಿರುಗಟ್ಟಿ ಯುವಕ ಸಾವನ್ನಪ್ಪಿದ್ದಾನೆ. ನೆಲಮಂಗಲದ ಅರಿಶಿನಕುಂಟೆಯ ಶಾಂತಿನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ಕೇವಲ ಮೂವತ್ನಾಲ್ಕು ವರ್ಷದ ರಾಕೇಶ್ ಮರ್ ಮೃತ ದುರ್ದೈವಿ. ಸ್ನಾನದ ಮನೆಗೆ ಒಳ್ಳೆ ಗಾಳಿ ಬೆಳಕು ಇಲ್ಲದೆ ಗ್ಯಾಸ್ ಬಳಕೆ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಗ್ಯಾಸ್ನಿಂದ ಕಾರ್ಬನ್ ಮೊನಾಕ್ಸೈಡ್ ಸೋರಿಕೆಯಾಗಿದೆ. ಇನ್ನು ವಾಸನೆಯನ್ನ ಸೇವಿಸಿ ಪ್ರಜ್ಞೆ ತಪ್ಪಿ ಸ್ನಾನದ ಕೋಣೆಯಲ್ಲೇ ಯುವಕ ಸಾವನ್ನಪ್ಪಿರುವಂಥದ್ದು. ಇನ್ನು ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ನಡೆದಿರುವಂತಹ ಘಟನೆ ಇದು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈತನ ಪತ್ನಿ ಧನುಶ್ರೀ ಹಾಗೂ ಮಕ್ಕಳು ಊರಿಗೆ ತೆರಳಿರ್ತಾರೆ. ಇನ್ನು ಹಬ್ಬಕ್ಕೆ ಬರಬೇಕಾದ ಪತಿ ಬಾರದ ಹಿನ್ನೆಲೆ ಮನೆಗೆ ಬಂದು ನೋಡಿದಾಗ ಈ ಒಂದು ಘಟನೆ ಬೆಳಕಿಗೆ ಬಂದಿರುವಂಥದ್ದು. ನೆಲಮಂಗಲ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆಯನ್ನು ಕೂಡ ನಡೆಸಲಾಗಿದೆ. ನೆಲಮಂಗಲ ಟೌನ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿದೆ. ಇನ್ನು ಸ್ನಾನದ ಮನೆಯಲ್ಲಿ ಒಳ್ಳೆ ಗಾಳಿ ಹಾಗೂ ಬೆಳಕಿನ ವ್ಯವಸ್ಥೆ ಇರಲಿಲ್ಲ. ಹೀಗಾಗಿ ಈ ಹಿನ್ನೆಲೆಯಲ್ಲಿ ಈ ಗ್ಯಾಸ್ನಿಂದ ಅಂದರೆ ಗ್ಯಾಸ್ ಗೀಸರ್ನಲ್ಲಿರುವಂತಹ ಗ್ಯಾಸ್ನಿಂದ ಕಾರ್ಬನ್ ಮೋನಾಕ್ಸೈಡ್ ಸೋರಿಕೆ ಆಗಿದೆ. ವಾಸನೆ ಸೇವಿಸಿ ಪ್ರಜ್ಞೆ ತಪ್ಪಿ ಅಲ್ಲೇ ಸ್ನಾನದ ಕೋಣೆಯಲ್ಲೇ ಸಾವನ್ನಪ್ಪಿರುವಂಥದ್ದು. ಕೇವಲ ಮೂವತ್ನಾಲ್ಕು ವರ್ಷದ ರಾಕೇಶ್ ಮರ್ ಮೃತ ದುರ್ದೈವಿ. ನೆಲಮಂಗಲದ ಅರಿಶಿನಕುಂಟೆಯ ಶಾಂತಿನಗರದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಅನಿಲ ಸೋರಿಕೆಯಿಂದ ಉಸಿರುಗಟ್ಟಿ ಯುವಕ ಸಾವನ್ನಪ್ಪಿರುವಂಥದ್ದು. ಇನ್ನು ಮನೆಯಲ್ಲಿ ಯಾರೂ ಇರಲಿಲ್ಲ. ಈ ವೇಳೆ ಈ ಒಂದು ದುರ್ಘಟನೆ ನಡೆದಿದೆ. ಹಬ್ಬಕ್ಕೆ ಅಂತ ಈತನ ಪತ್ನಿ ಧನುಶ್ರೀ ಹಾಗೂ ಮಕ್ಕಳು ಊರಿಗೆ ಹೋಗಿರ್ತಾರೆ. ಇನ್ನೇನು ಪತಿ ಪತಿ ಕೂಡ ಇವರನ್ನ ಜಾಯಿನ್ ಆಗಬೇಕಾಗಿರುತ್ತೆ. ಆದರೆ ಹಬ್ಬಕ್ಕೆ ಬರಬೇಕಾದ ಪತಿ ಬಾರದ ಹಿನ್ನೆಲೆ ಮನೆಗೆ ಬಂದು ನೋಡಿದಾಗ ಈ ಒಂದು ಘಟನೆ ಬೆಳಕಿಗೆ ಬಂದಿದೆ.